ಹಾಯ್, ಹಲೋ, ನಮಸ್ಕಾರ. ನಾನಿವತ್ತು ಹೊರಟಿದ್ದೀನಿ ಒಂದು ಬೆಟ್ಟಕ್ಕೆ. ಸೊ ಬೆಟ್ಟ, ಜಸ್ಟ್ ಬೆಟ್ಟ ಅಷ್ಟೇ, ಇನ್ನೆಲ್ಲೂ ಇಲ್ಲ. ಮಧ್ಯಾಹ್ನ ಬಿಟ್ಟಿರೋದು ಮನೇನ, ಮೈಸೂರನ್ನ. ಮನೇಲಿದ್ದು ಇದ್ದು ಬೇಜಾರಾಯಿತು ಅಂತ ಅಂದ್ಬಿಟ್ಟು ಒಂದು ವ್ಲಾಗ್ ಮಾಡ್ಕೊಂಬರೋಣ ಅಂತ ಹೊರಟಿದ್ದೀನಿ. ಸೊ ಈ ಬೆಟ್ಟ ಆಲ್ಮೋಸ್ಟು ಈಗ ಫೇಮಸ್ ಆಗ್ತಾಯಿದೆ, ಇನ್ಸ್ಟಾದಲ್ಲೆಲ್ಲ ಟ್ರೆಂಡ್ ಆಗ್ತಿದೆ. ನಿಮಗೆ ಯಾವ ಬೆಟ್ಟ ಅಂತ ಹೇಳ್ತೀನಿ ಹೋಗ್ತಾ, ಯಾಕಂದರೆ ನೀವು ಡಿಸ್ಕ್ರಿಪ್ಷನಲ್ಲಿ ನೋಡ್ಬಿಟ್ಟಿರ್ತೀರ ಆಲ್ರೆಡಿ ಯಾವ ಬೆಟ್ಟಕ್ಕೆ ಹೋಗ್ತಿದ್ದೀನಿ, ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಅಲ್ಲೇ ಮೆನ್ಷನ್ ಮಾಡಿರ್ತೀನಿ ನಾನು. ಸೊ ಇರಲಿ, ಫಸ್ಟ್ ಜಲಕ್ ಹೋಗೋಣ. ನಾನು ನನ್ನ ಫ್ರೆಂಡ್ ಒಂದಿಬ್ಬರು ಹೋಗ್ತಾ ಇದ್ದೀವಿ. ಅವನ್ನ ಪಿಕ್ ಮಾಡೋಕೆ ಹೋಗ್ತಾ ಇದ್ದೀನಿ ಈಗ. ಅವನ್ನ ಪಿಕ್ ಮಾಡಿಕೊಂಡು ಹೊರಡೋದೆ. ಅವ್ರ ಮನೆ ದಟ್ಕಳ್ಳಿಲಿದೆ, ಅಲ್ಲಿಂದ ಪಿಕ್ ಮಾಡಿಕೊಂಡು ಇದಕ್ಕೆ ಎರಡು ರೂಟ್ ಬರುತ್ತೆ ಈ ಬೆಟ್ಟಕ್ಕೆ. ನಾನು ಹೋಗ್ತಿರೋದು ಎಲ್ಲಿಗೆ ಅಂತಂದರೆ ರಾಮನಗರದಲ್ಲಿರುವಂಥ ಬೆಟ್ಟಕ್ಕೆ. ಇವನನ್ನು ಪಿಕ್ ಮಾಡಿಕೊಂಡೆ ರಿಂಗ್ ರೋಡ್ ಮುಖಾಂತರ ಹೊರಟೋಗೋಣ ಅಂತ ಹೊರಟಿದ್ದೀವಿ, ಯಾಕಂದರೆ ತಟ್ಕಳ್ಳಿ ಅಲ್ವಾ. ಸೊ ಬೆಂಗಳೂರು ರೂಟ್ ಅಂತಂದರೆ ರಿಂಗ್ ರೋಡ್ ಮೇಲೆ ಹೋದರೆ ಹತ್ರ ಆಗುತ್ತೆ, ಸೀದಾ ಕೊಲಂಬಿಯಾಗೆ ಜಾಯ್ನ್ ಆಗ್ತೀವಿ. ಈಗ ಫ್ಯೂಲ್ ಹಾಕ್ಸ್ಕೊಂಡು ಹೋಗೋಣ. ಏ ನನ್ನ ಗಾಡೀಲಂತೂ ನಾನು ಫ್ಯೂಲ್ ಇಟ್ಟಿರಲ್ಲ, ಯಾವಾಗಲೂ ರಿಸರ್ವ್ ಇರುತ್ತೆ ಗಾಡಿ. ಸ್ವಲ್ಪ ಫ್ಯೂಲ್ ಹಾಕ್ಸ್ಕೊಂಡು ಹೋಗೋಣ ಬನ್ನಿ. ಈಗ ಮೈಸೂರು ಬೆಂಗಳೂರು ರೋಡ್ಗೆ ಎಂಟ್ರಿ ಆದ್ವಿ. ಇಲ್ಲೊಂದು ಹೊಸ ಮುಂಬೈ ಚಾಯ್ ಓಪನ್ ಆಗ್ಬಿಡಿದೆ. ನೋಡೇ ಇಲ್ಲ ಗುರು, ಇಷ್ಟು ದಿನ Mandya to Mysuru daily up and down ಮಾಡ್ತೀನಿ ಗುರು ಬಸ್ಸಲ್ಲಿ ಕಾಲೇಜ್ಗೆ, ಇನ್ನೂ ನೋಡಿರಲಿಲ್ಲ. It's okay. ಇಲ್ಲೆಲ್ಲ ಬಸ್ದು ಬಾಡಿಗಳು ರೆಡಿ ಮಾಡ್ತಾರೆ ಆ ಕಡೆ ಎಲ್ಲ ಫುಲ್ಲು. ಸ್ಪೀಡ್ ಕ್ಯಾಚರು ಆ್ಯಕ್ಚುಲಿ ಹೈವೇಲೆಲ್ಲ ಸರ್ವಿಸ್ ರೋಡಲ್ಲೂ ಹಾಕಿದ್ದಾರೆ ಬ್ಯಾಂಗ್ಳೂರು ಮೈಸೂರು ಎಕ್ಸ್ಪ್ರೆಸ್ ವೇಲಿ. ಈಗ ರೀಸೆಂಟಾಗಿ ಇನ್ಸ್ಟಾಲ್ ಮಾಡಿದ್ದಾರೆ. ಆಲ್ಮೋಸ್ಟ್ ಮುಂಚೆ ಎಲ್ಲ ಸ್ವಲ್ಪ ಕ್ಯಾಮ್ರಾಸು ಚೆನ್ನಾಗಿತ್ತು ಅಂತ ಅನ್ಕೋತೀನಿ, ಈಗ ಯಾಕೋ ಫೈನ್ ಬರುತ್ತಾ ಇಲ್ಲ ಅಂತಲ್ಲ. ಬಟ್ ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ ಕ್ಯಾಮ್ರಾ ಇರೋ ಕಡೆ ಮಾತ್ರ ಸ್ಲೋ ಮಾಡಿಕೊಂಡು ಇನ್ನು ಬೇರೆ ಕಡೆ ಎಲ್ಲ ಫಾಸ್ಟಾಗಿ ಹೋಗ್ತಾರೆ. ಅದು ಮುಂಚೆ ಇತ್ತು, ಬಟ್ ಈಗಲೂ ಹಂಗೆ ಮಾಡ್ತಿದ್ದಾರೆ ಜನ. ಕ್ಯಾಮ್ರಾ ಇರೋ ಕಡೆ ಮಾತ್ರ ಸ್ಲೋ ಮಾಡ್ಕೋತಾರೆ, ಸ್ಪೀಡ್ ಬ್ರೇಕರ್ ಇರೋ ಕಡೆ ಮಾತ್ರ ಸ್ಲೋ ಮಾಡ್ಕೋತಾರೆ, ಸ್ಪೀಡ್ ಕ್ಯಾಮ್ರಾಸ್ ಇರೋ ಕಡೆ. ಬಟ್ ಗೊತ್ತಿಲ್ಲ.
ಮುಗಿಲ ಬಾನಗಲ ಓಲೆಯಲಿ ಹೃದಯ ಇಡುವೆ ನೀಡಿರುವೆ ಓ ಗೆಳತಿ ಓದುವೆಯ ಈ ಬೆಳ್ಳನೆ ಓಲೆಯ ಹೇಗೆ ನಾ ಓದಲಿ, ಇದು ಓದೋಲೆ ಅಲ್ಲ ಬರೆದುಕೋ, ನನ್ನ ಜೀವ ನಿನದೇ ಅಂದುಕೋ, ನಿನ್ನ ಮನದ ಮನೆಗೆ ತಂದುಕೋ. ಈ ಕಂಗಳ ಬಾಗಿಲ ನಾ ತೆರೆಯುವೆ, ಬಂದು ನೀ ಸೇರಿಕೋ. ಮೇಘವೇ ಮೇಘವೇ ವಂದನೆ ಸಂಧಾನದ ಪಾತ್ರಕ್ಕೆ ವಂದನೆ.
ಇಲ್ಲಿ ಸರ್ವಿಸ್ ರೋಡ್ಗೆ ಆ್ಯಕ್ಚುಲಿ ಇದು ಇದು ನೆಕ್ಸ್ಟ್ ಈ ಸೈ ಕಟ್ಟಾದ್ಮೇಲೆ ನೆಕ್ಸ್ಟ್ ಟೋಲೇ ಸಿಗೋದು. ಸೊ ಅದಕ್ಕೆ ಇಲ್ಲಿಗೆ ಹೋಗೋಕ್ಕೆ ಬಿಟ್ಟಿದ್ದಾರೆ. ಬಟ್ ಮುಂದ್ಗಡೆ ನಿಮಗೆ ಹೋಗೋಕೆ ಬಿಟ್ಟಿಲ್ಲ, ಯಾಕಂದರೆ ಇದಾದ್ಮೇಲೆ ನೆಕ್ಸ್ಟ್ ಟೋಲೆ. ಈ ಕಡೆಯಿಂದ ಹೋಗ್ಬೋದು, ಆ ಕಡೆಯಿಂದ ಯಾರು ಎಂಟ್ರಿ ಆಗಂಗಿಲ್ಲ. ಮುಂಚೆ ಟೋಲ್ ಕಟ್ಟಬೇಕು ಅಂತೆಲ್ಲ ಎಂಟ್ರಿ ಆಗ್ತಿದ್ರು, ಇಲ್ಲೇ ಎಂಟ್ರಿ ಆಗ್ತಿದ್ರು. ಯಾಕಂದರೆ ನೆಕ್ಸ್ಟ್ ಟೋಲೇ ಏನು ಇದು ದಾಟದ್ಮೇಲೆ ನೆಕ್ಸ್ಟ್ ಇನ್ನು ಎಲ್ಲೂ ಡಿವಿಯೇಷನ್ ಇಲ್ಲ. ಸೊ ಅಲ್ಲಿ ಈ ಥರ ಐಡಿಯಾ ಮಾಡಿದ್ದಾರೆ ಅಂತಂದರೆ <laughs> ಎಂಟ್ರಿ ಆಗೋದನ್ನ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಬಟ್ ಎಕ್ಸಿಟ್ನ ಬಿಟ್ಟಿದ್ದಾರೆ. ಎಕ್ಸಿಟ್ ಆಗಿ ಸೀದಾ ಹೋಗಿ ಟೋಲ್ ಕಟ್ಟಿ ಅಂತ. ಬಟ್ ಏನಂದರೆ ಆ ಕಡೆಯಿಂದ ಇರೋರು ಎಕ್ಸಿಟಿಂದ ಎಂಟ್ರಿ ಯಾಕಾಗಲ್ಲ ಈ ಕಡೆ, ಯಾಕಂದರೆ ಇಲ್ಲೊಬ್ಬ ನಿಂತೇ ನಿಂತಿರ್ತಾನೆ ಯಾವಾಗಲೂ ಯಾವಾಗಲೂ ಒಬ್ಬ ಇರ್ತಾರೆ ಅಲ್ಲಿ, ಎಂಟ್ರಿ ಆಗಿ ಹೋಗ್ತಾರೆ ಅಂತ. ಆಲ್ಮೋಸ್ಟ್ ನೀವು ಅಬ್ಸರ್ವ್ ಮಾಡ್ಬೋದು, ಅವ್ರು ಎಂಟ್ರಿ ಆಗೋಕೆ ಬಿಡಲ್ಲ. ಏನಕ್ಕೆ, ಏನು ಕಾರಣ, ಏನು ರೀಸನ್, ಎಮರ್ಜೆನ್ಸಿನ ಇಲ್ಲ ಊರಿದೆಯಾ ಏನೋ ಅದು ಇದೆಲ್ಲ ಕೇಳ್ತಾರೆ. ಸುಮಾರು ಜನ ಸುಳ್ಳು ಹೇಳ್ಕೊಂಡು ಹೋಗ್ತಾರೆ. ಬಟ್ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಇಲ್ಲಿ ಸುಮ್ಮ ಸುಮ್ಮನೆ ಎಂಟ್ರಿ ಆಗಕ್ಕೆ ಬಿಡಲ್ಲ ಒಳಗಡೆ. ಅಲ್ಲಿ ಟೋಲ್ ಇದೆ, ಅದಕ್ಕೋಸ್ಕರ ಎಂಟ್ರಿ ಆಗ್ತಿದ್ದೀನಿ, ಆಮೇಲೆ ಹೋಗಿ ಎಕ್ಸಿಟ್ ಆಗ್ತೀನಿ ಅಂದರೆ ಯಾವ ನನ್ನ ಮಗಂಗೂ ಬಿಡಲ್ಲ. ಅದೊಂದು ಗಮನದಲ್ಲಿ ಇರಲಿ. ಒಳ್ಳೊಳ್ಳೆ ಪ್ಲೇಸಸ್ ಎಕ್ಸ್ಪ್ಲೋರ್ ಮಾಡೋಣ, ನಿಮಗೆಲ್ಲ ಶೋ ಮಾಡೋಣ ಅನ್ಕೋತೀನಿ. ಸ್ವಲ್ಪ ಸಬ್ಸ್ಕ್ರೈಬರ್ಸ್ ರೀಚ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಏನು ಮಾಡೋದು, ಎಲ್ಲೋ ಹೋಗೋಕ್ಕೂ ಟೈಮ್ ಇಲ್ಲ. ಇದನ್ನೆಲ್ಲ ಮಾಡ್ತೀನಿ ಅಂತಂದರೆ ಅದಕ್ಕೆ ಅಂತ ಒಂದು ಟೈಮ್ ಎತ್ತಿಟ್ಟು ಎತ್ತಿಟ್ಬಿಡ್ಬೇಕು. ಸೊ ಆ ಟೈಮ್ ನಂಗೆ ಸಿಗ್ತಾಯಿಲ್ಲ. ಸೊ ಮಾಡ್ತೀನಿ, ಬಿಡೋಲ್ಲ, ಏನಾದ್ರು ಒಂದು ಮಾಡಲೇಬೇಕು. ಆ್ಯಕ್ಚುಲಿ ಅಟ್ ಪ್ರೆಸೆಂಟ್ ಈಗ ಬೂಮಿಂಗ್ ಇರೋದೇ ನಮ್ಮ ಸೋಷಲ್ ಮೀಡಿಯಾ, ಯೂಟ್ಯೂಬ್. ಮಾಡೋಣ, ಅದಕ್ಕೇನಂತೆ, ಎಲ್ಲವನ್ನು ಮಾಡೋಣ, ಮನಸ್ಸಿದ್ದರೆ ಮಾರ್ಗ ಅಷ್ಟೇ. ಈಗ ಮಂಡ್ಯ ಬಿಟ್ಟು ಸೀದಾ ಚನ್ನಪಟ್ಟಣ ಹೊರಟಿದ್ದೀವಿ. ಮದ್ದೂರು ಮದ್ದೂರು ಇದೆಯಾ? ಊಟ ಮಾಡೋಣ ಅಂತ ನಿಲ್ಸಿದ್ದೀನಿ. ಈ ಥರ ಟರ್ನ್ಸಲ್ಲಿ ಹುಷಾರು ಗುರು, ಫ್ಲೈಓವರ್ ಕೆಳಗಡೆ ಇದ್ದಾಗ ಸಡನ್ನಾಗಿ ನುಗ್ಬಿಡ್ತಾರೆ, ಯಾಕಂದರೆ ಗೊತ್ತಾಗಲ್ಲ. ಯಾಕಂದರೆ ಒಂದು ಪಿಲ್ಲರ್ ಇರುತ್ತೆ ಅಂದರೆ ನಿಮ್ಗೆ ಆ ಕಡೆ ಏನಿರುತ್ತೆ, ಯಾವ ವೆಹಿಕಲ್ ಬರ್ತಾ ಇರುತ್ತೆ ಅನ್ನೋದು ಕಾಣಲ್ಲ. ಸೊ ಸಡನ್ನಾಗಿ ನುಗ್ಗುವಂಥ ಚಾನ್ಸಸ್ ಇರುತ್ತೆ. ಇಲ್ಲಿ ಆಲ್ಮೋಸ್ಟ್ ಸ್ಪೀಡ್ ಲಿಮಿಟ್ ಮೇಂಟೈನ್ ಮಾಡ್ಕೊಳ್ಳಿ, ಸಿಕ್ಸ್ಟಿ ಒಳಗೆ ಇರಿ, ಸಿಕ್ಸ್ಟಿ ಫಾರ್ಟಿ ಸಾಕು. ಇಲ್ಲ ಅಷ್ಟೇ, ಇಲ್ಲೂ ಅಷ್ಟೇ ಸ್ಪೀಡ್ ಲಿಮಿಟ್ ಹೇಳಿರೋದು. ನೋಡಿ ಈ ಥರ ಬಂದ್ಬಿಡ್ತಾರೆ, ಗೊತ್ತಾಗಲ್ಲ. ಅವ್ನು ಫೋನಲ್ಲೇ ಮಾತಾಡ್ಕೊಂಡು ಬರ್ತಾ ಇದ್ದಾನೆ ಇಡಿಯೇಟ್. ಹಾಂ, ಹಿಂಗೆ ಜನ, ಯಾಕೆ ಜನರೇ ಅಂತ ಹೇಳ್ಬೇಕು ಇವರಿಗೆ. ನಮ್ಮ ಕಿಪಿ ಕೀರ್ತಿ ಅವರ ಫ್ಯಾನ್ಸ್ ಇದ್ದರೆ ಹೀಗೆ ಮಾತಾಡೋದು. ನಿನ್ನೆ ಆ್ಯಕ್ಚುಲಿ ಅಮಾವಾಸ್ಯೆ ಇತ್ತು, ಎಲ್ಲೂ ಹೋಗಿರಲಿಲ್ಲ. ಇವತ್ತೇನು ಇಲ್ವಲ್ಲ, ರಜಾ ಬೇರೆ ಇತ್ತಲ್ಲ, ಸಂಡೇ ಅಂದ್ಬಿಟ್ಟು ಆಚೆ ಬಂದೆ ಅಷ್ಟೆ. ಈ ರೋಡು ಯಾವ ಥರ ಫೀಲ್ ಆಗ್ತಿದೆ ಅಂತಂದರೆ, ಎಲ್ಲೋ ಬೇರೆ ಕಡೆ ಬಂದ್ಬಿಟ್ಟಿದ್ದೀನಿ, ನಮ್ಮ ಊರು ಬಿಟ್ಟೆ ಬೇರೆ ಎಲ್ಲೋ ಡೆಲ್ಲಿಗೋ ಬಾಂಬೆಗೋ ಬಂದ್ಬಿಟ್ಟಿದ್ದೀನಿ ಅಂತ ಫೀಲ್ ಆಗ್ತದೆ. ಯಾಕಂದ್ರೆ ಆ ಕಡೆ ಫ್ಲೈಓವರು, ಈ ಕಡೆ ಅಂತ ಬ್ರಿಡ್ಜ್ ಮೇಲೆ ಹೋಗ್ತಾ ಇದೀವಿ ಕೆಳಗಡೆ. ಈ ಥರ ವ್ಯೂ ನಾನು ಯಾವತ್ತೂ ನೋಡಿರಲಿಲ್ಲ. ಯಾಕಂದರೆ ಈ ಸರ್ವಿಸ್ ರೋಡ ನಾನು ಬೆಂಗಳೂರಿಗೆ ಹೋದವನೇ ಎಲ್ಲ ಬೈಕಲ್ಲಿ, ಆಲ್ಮೋಸ್ಟ್ ಕಾರ್ ಜಾಸ್ತಿ ಓಡಿರೋದು, ಮೇಲೆ ಹೊರಟೋಗ್ತಾ ಇದ್ದೆ. ಈ ರೋಡಲ್ಲಿ ಫಸ್ಟ್ ಟೈಮ್ ಅಂತ ಹೇಳ್ಬೋದು. ಹ್ಞೂ ರೈಡ್ ಮಾಡಿ ಮಾಡಿ ಅಂಡೆಲ್ಲ ನೋವು ಬಂತು. ಈಗೊಂದು ಟೀ ಬ್ರೇಕ್ ಹಾಕೋಣ ಅಂತ ಬಂದು ನಿಲ್ಸಿದ್ದೀನಿ. ಟೀಗೆ ಕಾಫಿ ಕುಟ್ಕೊಂಡು ಹೋಗೋಣ. ಇವಾಗ ಈ ರೋಡಲ್ಲಿ ಒಂದು ಗಮನಿಸಿ, ಲೈಟ್ ಕಂಬಗಳೆಲ್ಲ ಎಷ್ಟೆಷ್ಟು ಚಿಕ್ಕದಾಗಿರುತ್ತೆ ನಮ್ಮ ಊರಲ್ಲೆಲ್ಲ ಅಂತಂದರೆ, ಇಲ್ಲಿ ನೋಡಿ ಈ ರೋಡಲ್ಲಿ ಎಷ್ಟೆಷ್ಟು ಉದ್ದ ಇದೆ, ಎಷ್ಟೆಷ್ಟು ಎತ್ತರ ಇದೆ. ಯಪ್ಪ, ಫುಲ್ ಹೈಟು ಕಣ್ರಿ. ರೋಡಲ್ಲಿ ಇಷ್ಟುದ್ದ ಕಂಬನ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು. ನೋಡಿ ಎಷ್ಟು ಉದ್ದ ಇದೆ ಅದು, ಫುಲ್ ದೊಡ್ಡದು. ಆಲ್ಮೋಸ್ಟ್ ಒಂದು ಹಳ್ಳಿಗೆ ಬಂದ್ವಿ. ಸೊ ಆ ಬೆಟ್ಟದಿಂದ ನಿಮಗೆ ಎಸ್ ಆರ್ ಎಸ್ ಬೆಟ್ಟನೂ ಹತ್ರ ಆಗುತ್ತೆ. ಎಸ್ ಆರ್ ಎಸ್ ಬೆಟ್ಟ ಅಂತ ರಾಮನಗರದಲ್ಲಿದೆ ಅದು. ಅದು ನಿಮ್ಗೆ ಅಲ್ಲಿಂದ ಆಲ್ಮೋಸ್ಟ್ ಕಾಣುತ್ತೆ. ಬೆಟರ್ ಮ್ಯಾಪ್ ಹಾಕೊಂಡು ಬಂದುಬಿಡಿ, ಆರಾಮಾಗಿ ತೋರಿಸುತ್ತೆ ಮ್ಯಾಪೆಲ್ಲ, ನೋ ಇಶ್ಯೂಸ್. ಸ್ವಲ್ಪ ಹಳ್ಳಿಗಳಲ್ಲಿ ರೋಡು ಅಷ್ಟಕ್ಕಷ್ಟೇ, ನೋಡ್ಕೊಂಡು ಬನ್ನಿ. ಮುಂದೆ ವ್ಯೂ ಅಂತೂ ಸಖತ್ತಾಗಿದೆ ಗುರು. ಯಾರು ಗುರು ಇಲ್ಲಿ ಮನೆ ಕಟ್ಟಿರೋದು? ನೋಡು ಗುರು ಮನೆ ಹೇಗಿದೆ. ಕಟ್ಟಬೇಕು ನಾವು ಈ ಥರದೊಂದು ಮನೆ ಕಟ್ಟೋಣ, ಕಟ್ತೀನಿ ಮುಂದೆ. ಇನ್ಸ್ಟಾ ಫೇಮಸ್ ಸಿದ್ದೇಶ್ವರ ಬೆಟ್ಟಕ್ಕೆ ಬಂದಿದ್ದೀವಿ. ಒಂದೇ ಲೈನ ಹೋಗ್ತಾ ಇದ್ದೀವಿ. ರೋಡ್ ಅಂತೂ ಕ್ರೇಜಿ ಆಗಿದೆ, ಫುಲ್ ಆಫ್ ರೋಡಿಂಗು. ಸಿಡಾನ್ ಎಲ್ಲ ತಂದ್ಬಿಟ್ರೆ ಫುಲ್ ಲೋಡ್ ಮಾಡ್ಕೊಂಡು ನೀವು ಕಷ್ಟ ಆಗುತ್ತೆ ಇಲ್ಲಿ. ಚಿಂದಿ ಆಗಿದೆ ಗುರು ವ್ಯೂ ಮಾತ್ರ. ಬೈಕರ್ಸ್ಗೆಲ್ಲ ಹೇಳಿ ಮಾಡಿಸಿದ ಜಾಗ ವೀಕೆಂಡ್ಸ್ಗಂತೂ. ಓಹೋ ಹೋ ಹೋ, ಹೆವಿ ಕ್ರೇಜ್ ಸೈಕಿದೆ ಗುರು. ಎರಡು ಕಾರು ಹೋಗೋದು ಕಷ್ಟ, ಆದರೂ ಹೆಂಗೋ ನುಗ್ಗಿಸ್ತಾ ಅವನು. ನೋಡಿ ಇಲ್ಲಿ ಬೈಕರ್ಸ್, ಕಪಲ್ಸ್ ಕಪಲ್ಸ್, ಎಲ್ಲೆಲ್ಲೂ ಕಪಲ್ಸ್.
ದೌಡೆ ಗೂಗಲ್.
ಹಾಂ, ರೋಡ್ ಅಂತೂ ಹೆವಿ ಕ್ರೇಜಿ ಆಗಿದೆ. ಆಫ್ ರೋಡಿಂಗ್ ವೆಹಿಕಲ್ಗೆ ಹೇಳಿ ಮಾಡಿಸಿದ್ದು ರೋಡ್ ಇದು. ಬಟ್ ಏನು ಮಾಡೋದು, ಗಾಡೀಲಿ ಟೈರ್ಗಳಲ್ಲಿ ಜೀವ ಇಲ್ಲ, ಸ್ವಲ್ಪ ಭಯ ಆಗ್ತಾಯಿದೆ, ಹುಷಾರಾಗಿ ಹೋಗ್ಬೇಕಷ್ಟೆ. ಬಟ್ ಪ್ಲೇಸ್ ಅಂತೂ ಬೊಂಬಾಟ್ ಗುರು, ಬೊಂಬಾಟ್, ಮಾತಾಡೋಂಗಿಲ್ಲ. ಹ್ಞೂ ಏನು ಫಾಸ್ಟಾಗಿ ಹೋಯ್ತವನಪ್ಪ ಅವನು. ಹಿಂಗೆ ಬ್ರೇಕ್ ಬಿಟ್ಟ ಅಂದ್ರೆ ಆ ಜಾರ್ಕೊಂಡು ಹೊಂಟೋಗ್ತಾನೆ ಕೆಳಗಡೆ ಹಾಗೆ. ಅಯ್ಯೋ ಏನು ಜನನಪ್ಪ ಇಲ್ಲೂ ರೇಸು. ಓ, ಇಲ್ಲಿಂದ ಸಿಮೆಂಟ್ ರೋಡು ಕುಡು ಪರವಾಗಿಲ್ಲ, ಅಲ್ಲಿಂದ ಸ ಅಲ್ಲಿ ಸ್ವಲ್ಪ ರಿಸ್ಕು, ಇಲ್ಲಿಂದ ಆರಾಮಾಗಿ ಹತ್ಬಿಡ್ಬೋದು. ರೋಡ್ ಮಾಡ್ತಾ ಇದ್ದಾರೆ ಆ್ಯಕ್ಚುಲಿ, ಇನ್ನೂ ಫೇಮಸ್ ಆಗಿಲ್ಲ ಅಲ್ಲ ಇದು. ಸೊ ಈಗ ಎಲ್ಲ ಜನಗಳು ಬರೋ ಶುರು ಆಗಿರೋದ್ರಿಂದ ಆಮೇಲೆ ಕಾಂಟ್ರಾಕ್ಟ್ ತಗೋತಾರೆ, ಇದು ರೋಡ್ ಆಗುತ್ತೆ. ಹ್ಞೂ ನೈಸ್ ಸ್ಪಾಟ್. ಹ್ಞೂ ಬೈಕ್ ಪಾರ್ಕ್ ಮಾಡಾಯಿತು. ಸುತ್ತ ವ್ಯೂ ನೋಡಿ ಏನು ಕ್ರೇಜಿ ಆಗಿದೆ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ಬೆಟ್ಟ, ಶ್ರೀ ಸಿದ್ದೇಶ್ವರ ಬೆಟ್ಟ. ಆಲ್ಮೋಸ್ಟ್ ನಿಮಗೆ ಹತ್ತತ್ರ ಬಂದಾಗ ಮಾತ್ರ ನಿಮಗೆ ಮ್ಯಾಪ್ ಕಾಣುತ್ತೆ, ಅದು ಬಿಟ್ಟರೆ ಇಲ್ಲಿ ಎಲ್ಲೂ ಕಾಣಲ್ಲ. ಪಾರ್ಕಿಂಗ್ ಎಲ್ಲ ಇದೆ, not bad, good. But four wheelers ಹೇಳಿದ್ನಲ್ಲ, ಕಾರೆಲ್ಲ ಸ್ವಲ್ಪ ರಿಸ್ಕ್ ಇದೆ, not bad. ಸ್ವಲ್ಪ ಡ್ರೈವಿಂಗ್ ಗೊತ್ತಿದ್ರೆ ಆರಾಮಾಗಿ ಬರ್ಬೋದು. ಅಪ್ ಗಿಪ್ಪಲ್ಲೆಲ್ಲ ಕ್ಲಚ್ ಬಿಟ್ಬಿಟ್ರೆ ಮಾತ್ರ ಸೀದಾ ಕೆಳಗೊಟ್ಟೋಗ್ತೀವಿ. ಸೊ ಇದೇ ಮೇನ್ ಎಂಟ್ರೆನ್ಸು.
ಮೆಟ್ಲು ಹತ್ಕೊಂಡು ಏನಿಲ್ಲ, ಅಷ್ಟು ಮೇನ್ ಮೆಟ್ಲಿಲ್ಲ, ಇನ್ನೊಂದು ಇಪ್ಪತ್ತು ಮೆಟ್ಲು ಹತ್ಕೊಂಡು ಹೋಗೋದಷ್ಟೆ. ಬಟ್ ಅಲ್ಲಿ ಶಿವಲಿಂಗಗಳೆಲ್ಲ ನೀವು ಏನು ರೀಲ್ಸಲ್ಲಿ ನೋಡಿದ್ದೀರಾ ಎಲ್ಲ ಅಲ್ಲಿದೆ, ತೋರಿಸ್ತೀನಿ ನಿಮಗೆ ಹೋಗ್ತಾ. ಪ್ರೆಸೆಂಟೇಷನ್ ಮಾತ್ರ ಹೇಳ್ತೀನಿ. ಶ್ರೀ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನ ಕಂಪ್ಲೀಟ್ ನೇಮ್ ಬಂದ್ಬಿಟ್ಟಿದ್ರದ್ದು. ಜನನೂ ಅಷ್ಟಿಲ್ಲ, ವಾತಾವರಣ ಸಕ್ಕತ್ತಾಗಿದೆ. ಬಿಡ್ಕಮಚ್ಚ ಹಿಂಗೆ ವಿಡಿಯೋ ಮಾಡ್ಕೊಂಡು ನೋಡಿ. ಸುತ್ತಮುತ್ತ ಈ ಥರ ಇದೆ. ಮೂಲ ದೇವರು ಅಂದರೆ ಆಲ್ಮೋಸ್ಟ್ ಮೇನ್ ದೇವರು ಬಂದು ಇದೆ. ಸ್ವಾಮಿಗಳೇ ಹೇಳಿ, ಈ ದೇವಸ್ಥಾನದ ಬಗ್ಗೆ ಯಾವಾಗ ಓಪನ್ ಆಯಿತು?
ಸೊ ಇದು ಓಪನ್ ಆಗಿ ಏಳುವರೆ ತಿಂಗಳಾಯಿತು.
ಹ್ಞೂ
ಇದು ಸುಮಾರು ಸಾವಿರದ ಇನ್ನೂರು ವರ್ಷ ಇತಿಹಾಸ ಹೊಂದಂಥ ಟೆಂಪಲ್ ಇದು. ಸಿದ್ದೇಶ್ವರ ಸ್ವಾಮಿ ತಪಸ್ ಮಾಡ್ತಂಥ ಜಾಗ ಹಾಗೂ ಸಿದ್ದಪ್ಪಾಜಿ ಇಲ್ಲಿ ಪ್ರತಿ ಅಮಾವಾಸ್ಯೆ ಮೇಲೆ ಜ್ಯೋತಿ ರೂಪದಲ್ಲಿ ಕಾಣ್ತಾರೆ. ಆಮೇಲೆ ಬರುವಂಥ ದಕ್ಷಿಣಾಮೂರ್ತಿ ಇರೋದ್ರಿಂದ ಬರುವಂಥ ಕಷ್ಟಗಳು ಏನೇ ಕಷ್ಟ ಇದ್ರೂ ನಿವಾರಣೆ ಆಗುವಂಥ ಸ್ಥಳ. ಏನೇ ಸಮಸ್ಯೆ ಬಂದರೂ ಅವ್ರ ಭಕ್ತಿಯಿಂದ ಬಂದು ಇಲ್ಲಿ ಸ್ವಾಮಿ ಪ್ರದ ಗಂಗೆ ಸ್ನಾನ ಮಾಡಿ ಮೂರು ಪ್ರದಕ್ಷಿಣೆ ಮಾಡಿದ್ರೆ ಅವ್ರ ಕಷ್ಟ ನಿವಾರಣೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಪ್ರತಿ ಸೋಮವಾರ ಪ್ರತಿದಿನ ದಿನನಿತ್ಯ ಪೂಜೆ ಇರುತ್ತೆ. ಶನಿವಾರ, ಭಾನುವಾರ, ಅಮಾವಾಸ್ಯೆ ಮೇಲೆ ಬೆಳಗಿನ ಜಾವ ಆರು ಆರೂವರೆ ಏಳು ಗಂಟೆ ಓಪನಿಂಗು, ಸಂಜೆ ಆರು ಗಂಟೆ ಆಗುತ್ತೆ ಕ್ಲೋಸ್ ಮಾಡೋದು.
ಹ್ಞೂ
ಮಿಕ್ಕಿದ ಸೊ ಮಿಕ್ಕಿದ ಟೈಮಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಓಪನ್ನು, ಸಾಯಂಕಾಲ ನಾಲ್ಕು ಗಂಟೆ ಕ್ಲೋಸಿಂಗ್ ಕ್ಲೋಸಿಂಗ್ ಇಲ್ಲಿ ಒಂದೇ ಸ್ಥಳದಲ್ಲಿ ನೂರ ಎಂಟು ಲಿಂಗು ಸ್ಥಾಪನೆ ಮಾಡಿ ಸ್ಥಾಪನೆ ಆಗಿದೆ.
ನಾಲ್ಕು ಗಂಟೆ. ಇದು ಯಾವ ಊರಿಗೆ ಸೇರ್ಕೊಳುತ್ತೆ, ಯಾವ ಡಿಸ್ಟ್ರಿಕ್ಟ್ ಸೇರುತ್ತೆ?
ಸೊ ಇದು ಇದು ಕನಕಪುರ, ರಾಮನಗರ ಡಿಸ್ಟಿಕ್ಕು, ಕನಕಪುರ ತಾಲೂಕು,
ಕನಕಪುರ ತಾಲೂಕು. ಹ್ಞೂ
ಉದಾರಳ್ಳಿ ಗ್ರಾಮಕ್ಕೆ ಸೇರ್ತದೆ ಸೇರ್ತಕ್ಕಂಥ
ಹೌದಾ? ಹ್ಞೂ ಬಟ್ ಇಲ್ಲಿಗೆ ಬರೋಕ್ಕೆ ರೋಡು ಹೀಗೆ ಮಾಡ್ತಿರೋದಾ, ಮುಂಚೆಯಿಂದನೂ ಇತ್ತಾ?
ಸರ್. ಇಲ್ಲ, ಆಲ್ರೆಡಿ ಇವಾಗ ಇದಿದೆ, ಆ ಕಾಲ್ದಾರಿ ಇತ್ತು.
ಹ್ಞೂ ಮೊದಲು ಕಾಲ್ದಾರಿ ಇತ್ತು.
ಈಗ ಗ್ರಾಮಸ್ಥರು ಸೇರಿ ಎಲ್ಲ ಮಾಡಿದಂಥದ್ದು ರೋಡು.
ಹ್ಞೂ ಹ್ಞೂ ಹ್ಞೂ
ಈಗ ರೋಡ್ ಈಗ ಅರ್ಧಕ್ಕಾಗಿದೆ, ಇನ್ನು ಫಿನಿಶಿಂಗ್ ಆಗೋ ಟೈಮ್ ಬಂದಿದೆ.
ಓಕೆ, ಹೇಳಿ.
ಇಲ್ಲಿ ಬರುವಂಥ ಭಕ್ತರು ಇಲ್ಲಿ ಸ್ವಚ್ಛತೆ ಕಾಪಾಡಬೇಕು.
ಹ್ಞೂ ಹ್ಞೂ
ಎರಡನೇದಂದರೆ ಇಲ್ಲಿ ನೂರ ಎಂಟು ಲಿಂಗ ಇರೋ ಸ್ಥಳದಲ್ಲಿ ಮಕ್ಕಳುಗಳ ಕುಣಿಸಿ ಫೋಟೋ ಹೊಡೆಯುವಂಥದ್ದು ತಪ್ಪದು.
ಹ್ಞೂ
ಅದನ್ನ ನೀವುಗಳೇ ಅವಾಯ್ಡ್ ಮಾಡ್ಕೋಬೇಕು.
ಹೌದು, ನಿಜ. ಯಾವುದೇ ಜಾಗಕ್ಕೆ ಹೋದ್ರೂ.
ಯಾಕೆಂದರೆ ಒಂದು ಮಗು ಒಂದು ಮಗು ಬೀಳ್ತೋಯ್ತು ಅಂದರೆ ಅದನ್ನ ಕಲ್ಯಾಣಿ ಫುಲ್ಲು ಎತ್ತಕ್ಕಾಗಲ್ಲ, ಅಷ್ಟು ಆಳ ಇದೆ.
ಹ್ಞೂ ಕಲ್ಯಾಣಿ ಅಷ್ಟು ಆಳ ಇದೆಯಾ? ಎಷ್ಟಿದೆ ಅಡಿ ಅಡಿ ಅದು?
ಸೊ ಮೂರು ಮಟ್ಟ ನೀರಿದೆ.
ಓ ಹ್ಞೂ
ಅದರಿಂದ ಮಕ್ಕಳುಗಳ ಜೋಪಾನಾಗೆ ಇದು ಮಾಡ್ಕೋಬೇಕು. ಕ ಅಲ್ಲಿ ನಿಲ್ಲಿಸಿ ಫೋಟೋ ಹೊಡೆದಿಂದ ಅಕಸ್ಮಾತ್ ಮಿಸ್ಟಾಗಿ ಬಿ ಬಿದ್ದರೆ ದೇವ್ರ ಮೇಲೆ ಒಂದು ಕೆಟ್ಟ ಹೆಸರು, ತಂದವ್ರಿಗೊಂದು ಹೆಸರು ಸರ್.
ಹ್ಞೂ ಹ್ಞೂ ನಿಜ.
ಬಿದ್ದಾಗ ಎತ್ತಕ್ಕಾಗಲ್ಲ. ಅದರಿಂದ ಇದೊಂದು ಇಷ್ಟು ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ.
ಸೊ <laughs> ಖಂಡಿತ ತಿಳಿಸ್ಕೊಡ್ತೀನಿ ಜನಗಳಿಗೆ.
ಒಂದು ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ.
Thank you so much.
ಹಾಂ ಹೇಳಿ.
ಅಂದರೆ ಇದು ದಕ್ಷಿಣಾಭಿಮುಖವಾಗಿರೋದ್ರಿಂದ ನಲವತ್ತೆಂಟು ದಿನ ಅಂದರೆ ನಾನು ಒಂದು ಮಂಡಲದೊಳಗೆ ಕೆಲಸ ಆಗುತ್ತೆ.
ಹ್ಞೂ ಹ್ಞೂ
ಅಂದರೆ ಆರೋಗ್ಯ ಸಮಸ್ಯೆ ಆಗ್ಬೋದು, ಸಂತಾನ ಸಮಸ್ಯೆ ಆಗ್ಬೋದು.
ಹ್ಞೂ
ಆರೋಗ್ಯ ಸಮಸ್ಯೆಯವರು ಮೂರು ವಾರ ಪೂಜೆ ಕೊಡಬೇಕು. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ದಿನ ಬಂದು ಬೂದುಗುಂಬಳಕಾಯಿ ದೀಪ ಹಚ್ಬೇಕು, ನಿಂಬೆಹಣ್ಣು ದೀಪ ಹಚ್ಬೇಕು, ಬೆಲ್ದಾರತಿ ಮಾಡಬೇಕು.
ಹ್ಞೂ ಹ್ಞೂ ಸರಿ.
ಆಮೇಲೆ ಸಂತಾನ ಸಮಸ್ಯೆಯವರು ಐದು ವಾರ ಪೂಜೆ ಕೊಡಬೇಕು. ಒಂದು ವಾರ ಪೂಜೆ ಕೊಟ್ಬಿಟ್ಟು ಎರಡು ವಾರ ಪೂಜೆ ಕೊಟ್ಬಿಟ್ಟು ಸ್ವಾಮಿ ಸಂತಾನ ಆಗಿಲ್ಲ ಅನ್ನೋದಾರೆ ಬರಬೇಕಾದ್ರೆ ಅವರು ಜೋಡಿ ತೆಂಗಿನಕಾಯಿ ತಂದು ಪೂಜೆ ಸಾಮಾನು ಹೇಳ್ತೀವಿ, ಆ ಪೂಜೆ ಸಾಮಾನಿಂದ ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು. ಆಮೇಲೆ ಇಲ್ಲಿ ಎರಡೂವರೆ ಕಿಲೋಮೀಟ್ರ್ ಸರೌಂಡಿಂಗು ಯಾರೂ ನಾನ್ ವೆಜ್ ಉಪಯೋಗಿಸಲ್ಲ.
ಹ್ಞೂ ಹಾಂ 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 ಎಲ್ಲ ಪ್ಯೂರ್ ವೆಜಿಟೇರಿಯನ್.
ಇಲ್ಲಿ ಮುನೇಶ್ವರ ಸಂಚಾರ ಜಾಸ್ತಿ ಇದೆ, ಅಂದರೆ ಸರ್ಪ ಸಂಚಾರ ಜಾಸ್ತಿ ಇದೆ ಇಲ್ಲಿ.
ಓಕೆ. ಮತ್ತು ಇದು ಸ್ಕ್ಯಾನರ್ಸ್ ಎಲ್ಲ ಈಗ ರೀಸೆಂಟಾಗಿ ಹಾಕಿರೋದು ಇಲ್ಲಿ ಏನಕ್ಕೆ ಇದು?
ಅಂದರೆ ದೇವಸ್ಥಾನ ಜೀರ್ಣೋದ್ಧಾರ, ಆಮೇಲೆ ತಿರ್ಗಾ ಇನ್ನೂ ಕೆಲಸ ಕಾರ್ಯ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ತಳಿಗೆ ಮನೆ ಮಾ ಇಲ್ಲಿ ಎಡೆಮನೆ ಮಾಡ್ತಾವ್ರೆ, ತಿರ್ಗಾ ದೇವಸ್ಥಾನಗಳು ಅಭಿವೃದ್ಧಿ ಆಗಬೇಕು, ಅದಕ್ಕೋಸ್ಕರ.
ಹ್ಞೂ ಹ್ಞೂ ಇಲ್ಲಿಗೆ ಅಧ್ಯಕ್ಷರು ಅಂತ ಏನಾದ್ರು ಇದ್ದಾರಾ?
ಹಾಂ, ಇದು ಟ್ರಸ್ಟಿಗೆ ಸೇರಿದೆ ದೇವಸ್ಥಾನ.
ಟ್ರಸ್ಟಿಗೆ ಸೇರಿದ್ದಾನ? ಅದೆಲ್ಲ ನಂಬರ್ ನಿಮ್ಮದು?
ಹಾಂ, ಎರಡು ನಂಬರ್ ಹಾಕ್ತಿರಲ್ಲ ಸರ್.
ಹಾಂ, ಇಲ್ಲಿ ಅರ್ಚಕರ ನಂಬರ್ ಹಾಕಿದ್ದೀನಿ. ನೀವು ದೇವಸ್ಥಾನದ ಬಗ್ಗೆ if in case ಬರಬೇಕು, ಟೈಮಿಂಗ್ಸ್ ಎಲ್ಲ ಕೇಳ್ಕೊಬೇಕು ಅಂತಂದರೆ ಈ ನಂಬರ್ ಕಾಲ್ ಮಾಡಿ ನಿಮ್ಮ ಮುಖಾಂತರ ಬರ್ಬೋದು. ಹ್ಞೂ. ಸೊ ಈಗ ಆಲ್ಮೋಸ್ಟ್ ನೀವು ಏನು ಬೆಟ್ಟ ಶ್ರೀ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನ ಬೆಟ್ಟ ನೋಡಾಯಿತು. ಅಲ್ಲಿ ಲಿಂಗಗಳಿದೆ, ಅದನ್ನು ನಾನು ತೋರಿಸ್ತೀನಿ ಬನ್ನಿ ಶಿವಲಿಂಗ ಇದೆ ಅಂತ. ಇಲ್ಲಿ ಆ್ಯಕ್ಚುಲಿ ಇವತ್ತು ಸಂಡೇ, ಬೆಳಗ್ಗೆ ಫುಲ್ ಆಗಿತ್ತಂತೆ, ಅಷ್ಟು ಜನ ಇದ್ರಂತೆ. ಆಲ್ಮೋಸ್ಟ್ ನಾರ್ತ್ ಈಸ್ಟ್ ಅನ್ಸ ಜಾಸ್ತಿ ಬಂದಿದ್ದರು. ನಾವು ಆ್ಯಕ್ಚುಲಿ ಬಂದಿರೋದು ಈವ್ನಿಂಗು ಅಷ್ಟು ಜನ ಇಲ್ಲ. ನಾನು ಇದನ್ನೇ ರಶ್ ಅಂದ್ಕೊಂಡಿದ್ದೆ, ಬಟ್ ಭಾಳ ಬೆಳಗ್ಗೆ ರಶ್ ಇತ್ತಂತೆ. ನಾನು ನಿಮಗೆ ಕಲ್ಯಾಣಿ ತೋರಿಸ್ತೀನಿ. ಈ ಕಲ್ಯಾಣಿ ಆಲ್ಮೋಸ್ಟ್ ನಿಮಗೆ ಮೂರಡಿ ಆಳ ಇದೆ ಅಂತ ಹೇಳಿದರು. ಬನ್ನಿ. ಹ್ಞೂ, ಕಲ್ಯಾಣಿ ಅಂತಾರೆ ಇದನ್ನು.
ನಮ್ಗೆ ಎಂತ ಕಾಣ್ತಿರಲ್ಲ ಅದು. ಮತ್ತು ಜೊತೆಗೆ
ಇದು ನೋಡೋಕೆ ಇಷ್ಟಿದೆ, ಬಟ್ ತುಂಬ ಆಳ ಇದೆಯಂತೆ. ಅದಕ್ಕೆ ಇಲ್ಲಿ ಸೇಫ್ಟಿಗೆ ಇದನ್ನು ಹಾಕ್ಬಿಟ್ಟಿದ್ದಾರೆ ಜಾಲರಿ ಮೇಲ್ಗಡೆ. ಕಲ್ಯಾಣಿ ಅಂದರೆ ದೊಡ್ಡದಾಗಿರುತ್ತೆ ಅಂತ ಅಂದ್ಕೊಂಡು ಏನೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಬಟ್ ಅಷ್ಟಿಲ್ಲ, ಇದಿಷ್ಟೇ ಮಾತ್ರ. ಶಿವಲಿಂಗಗಳು ಅದು ಯಾವ ಆಕಾರದಲ್ಲಿದೆ ಅಂದರೆ ಆ್ಯಕ್ಚುಲಿ ಲಿಂಗದ ಆಕಾರದಲ್ಲೇ ಇದೆ ನೋಡಿ. ಈಗ ಬಂದು ಸರ್ಕಲ್ಲು ಹಾಗೆ ಆ ನೀರು ಬೀಳೋಕ್ಕೆ ಜಾಗ ಆ ಕಡೆ, ಬಟ್ ಅಲ್ಲಿ ನೀರು ಬೀಳಲ್ಲ. ಈ ಕಡೆ ನಂದಿ ಇದೆ, ಇಲ್ಲಿ ಮಧ್ಯದಲ್ಲಿ ಸರ್ಪ, ಆ ಶಿವಲಿಂಗನ ಸರ್ಪ ಕಾಯ್ತಿರೋ ಥರ ಮಧ್ಯೆ ಇರೋದು. ತೋರಿಸ್ತೀನಿ, ತೋರಿಸ್ತೀನಿ.
ಇಲ್ಲಿ ನಂದಿ ಇದೆ, ನಿಮಗೆ ಈ ವ್ಯೂವಿಂದ ತೋರಿಸ್ತೀನಿ. ಬಟ್ ಅಲ್ಲಿ ಅಪೋಸಿಟಿಂದ ಬಿಸಿಲು ಬರ್ತಿರೋದ್ರಿಂದ ಅಷ್ಟು ಕಾಣುತ್ತೇನೋ ಗೊತ್ತಿಲ್ಲ, ನೋಡ್ಬಾರ್ದು. ಏನು ಗೊತ್ತಾ, ಜಾಗ ನೋಡೋಕೆ ಬರ್ತೀರಾ ದೇವಸ್ಥಾನಕ್ಕೆ, ಬನ್ನಿ, ಬೇಡ ಅಂತ ಹೇಳಲ್ಲ. ಬಟ್ ನೀವು ರೆಸ್ಪಾನ್ಸಿಬಲಾಗಿ ಬರಬೇಕು. ಅಲ್ಲಿ ನೋಡಿ, ಅಲ್ಲಿ ಎಷ್ಟು ಥರ ಪ್ಲಾಸ್ಟಿಕ್ಸ್ ಎಲ್ಲ ಬಿಸಾಕಿ ಈ ಥರ ಗಲೀಜು ಮಾಡಿದ್ದಾರೆ ಜಾಗಗಳಲ್ಲಿ. ಈ ಥರ ದಯವಿಟ್ಟು ಗಲೀಜು ಮಾಡೋಕೆ ಹೋಗ್ಬಿಡಿ. ಒಂದು ಜಾಗಕ್ಕೆ ಬಂದರೆ ಕಂಪ್ಲೀಟಾಗಿ ಏನಿದೆ ಅದರದ್ದು ನೇಚರ್ ಎಂಜಾಯ್ ಮಾಡೋಕ್ಕೆ ಎಂಜಾಯ್ ಮಾಡ್ಕೊಳ್ಳಿ. ಬಟ್ ನೇಚರ್ನ ಯಾವುದೇ ಥರ ಗಲೀಜು ಮಾಡೋಕೆ ಹೋಗ್ಬಿಡಿ. ಇಲ್ಲಿ ತುಂಬ ಲೇಸ್ ಪ್ಯಾಕೆಟ್ಸು, ಪ್ಲಾಸ್ಟಿಕ್ ಬಾಟಲ್ಸ್ ಎಲ್ಲ ನೋಡಿದೆ. ಬಟ್ ಇವರು ಡಸ್ಟ್ಬಿನ್ನು ಮೇಂಟೈನ್ ಮಾಡಿಲ್ಲ. ಒಂದು ಡಸ್ಟ್ಬಿನ್ ಅಂತ ಇಟ್ಟರೆ ಅದಾಗುತ್ತೆ. ಅಂದರೆ ಡಸ್ಟ್ಬಿನ್ ಅಂತ ಪ್ಲೇಸ್ ಮಾಡಿದ್ರೆ ಅಲ್ಲಿಗೆ ಹಾಕ್ತಾರೆ ಜನ. ಬಟ್ ಈ ಥರ ಎಲ್ಲ ಮಾಡಬಾರ್ದು. ನಾನು ನೋಡಿ ಬೇಜಾರಾಯಿತು. ಬಟ್ ನೆಕ್ಸ್ಟ್ ಟೈಮಿಂದ ಬಿ ಎ ರೆಸ್ಪಾನ್ಸಿಬಲ್ ಟ್ರಾವೆಲರ್ ಅಷ್ಟೇ ಬ್ರೋ ನಾನು ಹೇಳೋದು. ಇಲ್ಲ ಫಾರಿನರ್ಸ್ ಬರ್ತಾರೆ, ಅವರು ನಮ್ಮ ಇಂಡಿಯನ್ಸ್ ಟೆಂಪಲ್ ನೋಡೋಕೆ ಅಂತಲೇ ಬರ್ತಾರೆ, ಫೇಮಸ್ ಟೆಂಪಲ್ಸ್ನ. ಸೊ ಅವ್ರಿಗೆ ಹೇಗೆ ಅನ್ಸುತ್ತೆ, ಅವು ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನಮ್ಮ ಇಂಡಿಯನ್ ಯಾವ ಫಾರಿನ್ಗೂ ಏನು ಕಮ್ಮಿ ಇಲ್ಲ ಕಣ್ರಿ. ನಾವು ಚೆನ್ನಾಗಿ ನೋಡಿಕೊಂಡ್ರೆ ನಮ್ಮದು ಫಾರಿನ್ ದೇಶ ಫಾರಿನ್ ದೇಶ ಥರನೇ ಆಗುತ್ತೆ. ಬಟ್ ಏನು ಮಾಡೋದು, ಜನಗಳಿಗೆ ಸ್ವಲ್ಪ ಬುದ್ಧಿ ಹೇಳಬೇಕು. ಒಬ್ಬೊಬ್ಬರು ಕೇಳ್ತಾರೆ, ತುಂಬ ಜನ ಕೇಳಲ್ಲ, ಏನೂ ಮಾಡೋಕ್ಕಾಗಲ್ಲ, ಅರ್ಥ ಮಾಡ್ಕೊಳ್ಳಿ ಅಷ್ಟೆ. ಬಟ್ ವೀಕೆಂಡ್ ಗೇಟ್ವೇ ಅಂತ ವೀಕೆಂಡಲ್ಲಿ ಆರಾಮಾಗಿ ಬಂದು one day one day trip one day trip complete ಮಾಡ್ಕೊಂಡು ಹೋಗ್ಬೋದು. ಪ್ಲೇಸ್ ಅಂತ ಆಸಮಾಗಿದೆ. ಸುತ್ತಮುತ್ತ ಬೆಟ್ಟ ಇರೋದ್ರಿಂದ ಸೂಪರ್. ಇಲ್ಲಿ ಸನ್ಸೆಟ್ ಆಗೋದು ಆರಾಮಾಗಿ ಕಾಣುತ್ತೆ, ಯಾಕಂದರೆ ಸನ್ ಆ ಕಡೆ ಇರೋದ್ರಿಂದ ಸ್ವಲ್ಪ ನೀಟಾಗಿ ಕಾಣುತ್ತೆ. ಬೆಟ್ಟ ಎಲ್ಲ ಇದೆಯಲ್ಲ, ನಿಮಗೆ ಕ್ಲಿಯರ್ ವ್ಯೂ ಸಿಗುತ್ತೆ. ಸ್ವಲ್ಪ ವೆಯ್ಟ್ ಮಾಡಬೇಕಷ್ಟೆ. ಈಗ almost six thirty six ten ಆಗಿದೆ ಟೈಮು. ಇನ್ನು ಸೂರ್ಯ ನೆತ್ತಿ ಮೇಲೆ ಇದ್ದಾನೆ. ಇಲ್ಲೆಲ್ಲ ಪಾರ್ಕಿಂಗ್ ಪ್ಲೇಸೆಲ್ಲ ಫುಲ್ ಬೆಳಗ್ಗೆ ಫಿಲ್ ಆಗಿತ್ತಂತೆ, ಈಗ ಕಡಿಮೆನೇ ಇದೆ ಅಷ್ಟೇ. ಶಿವಲಿಂಗಗಳನ್ನು ತೋರಿಸ್ತೀನಿ. ಟೋಟಲ್ ಎಷ್ಟಿದೆ ಹಂಗೆ ಎಣ್ಸೋಣ ಒಂದೊಂದಾಗಿ.
ಶಿವನು ಮೇಲೆ ನೋಡಿರುವ ಜನರು ಮಾಡೋ ಕಾಯಕವ ನಿಜದ ಅಂಕೆ ನೀಡಿರುವ ತಿಳಿಯೋ ಶಿವನೇ. ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ. ಉಸಿರನು ಕಾಯಲು ಹಸಿರನು ನೀಡಿದ, ಇರುಳನು ನೀಗಲು ಹಗಲನು ನೀಡಿದ.
ಮತ್ತು ಈ ದೇವಸ್ಥಾನಕ್ಕೆ ಯಾವುದೇ ರೀತಿಯಾದ ನಿಮಗೆ ಎಂಟ್ರೆನ್ಸ್ ಫೀಸ್ ಇರೋದಿಲ್ಲ, ಪಾರ್ಕಿಂಗ್ ಫೀಸ್ ಕೂಡ ಇರೋದಿಲ್ಲ. ಅಟ್ ಪ್ರೆಸೆಂಟ್ ಇಲ್ಲ, ಮುಂದೆ ಹೇಗೆ ನನಗೂ ಗೊತ್ತಿಲ್ಲ, ಮುಂದೆ ಆಗ್ಬೋದು. ಯಾಕಂದರೆ ಎಲ್ಲ ಈಗ ವಿಸಿಟ್ ಮಾಡ್ತಿರೋದ್ರಿಂದ ರೋಡು ಕೂಡ ಈಗ ಬಿಲ್ ಪಾಸ್ ಆಗಿತ್ತಂತೆ, ಈಗ ರೋಡೆಲ್ಲ ಕನ್ಸ್ಟ್ರಕ್ಟ್ ಆಗ್ತಾ ಇದೆ. ಇಲ್ಲಿ ಅಲ್ಲಿ ಸಿಮೆಂಟ್ ರೋಡಲ್ಲಿ ಏನು ಕಾಣ್ತಾ ಇದೆ ನಿಮಗೆ, ಅದು ಇಲ್ಲಿ ಸ್ವಲ್ಪ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಅಷ್ಟೇ, ಅಲ್ಲಿ ತನಕ ಅಷ್ಟೇ ರೋಡ್ ಇರೋದು. ಅದ್ರ ಮುಂದಕ್ಕೆ ಹೋದರೆ ಸ್ವಲ್ಪ ಹಳ್ಳದಿಣ್ಣಿ. ನಾನು ಆಗಲೇ ತೋರಿಸ್ತೆ ನನ್ನ ವೀಡಿಯೋದಲ್ಲಿ, ನಿಮಗೆ ನೋಡಿದ್ದೀರ ಅಂದ್ಕೊಂಡಿದ್ದೀನಿ. ಡೆವಲಪ್ ಆಗುತ್ತಂತೆ, ಬಟ್ ಸ್ವಲ್ಪ ಟೈಮ್ ತೊಗೊಳುತ್ತೆ. ಈಗಲ್ವ ಸ್ವಲ್ಪ ಫೇಮಸ್ ಆಗ್ತಿರೋದು, ಅದರಿಂದ ಟಿಕೆಟ್ಸ್ ಏನಿರಲ್ಲ, ಆರಾಮಾಗಿ ಬರ್ಬೋದು. ಬನ್ನಿ, ಚೆನ್ನಾಗಿದೆ ಜಾಗ ಮಾತ್ರ. ನನಗೂ ತುಂಬ ಖುಷಿ ಆಯಿತು. ನಮ್ಮ ಕರ್ನಾಟಕದಲ್ಲಿ ಇಂಥ ಜಾಗಗಳು ತುಂಬ ಇದೆ. ಆಲ್ಮೋಸ್ಟ್ ರಾಮನಗರ ಅಂತಂದರೆ ಆಲ್ಮೋಸ್ಟು ಬೆಟ್ಟ ಗುಡ್ಡಗಳು ತಂಗುದಾಣ ಅಂತ ಹೇಳ್ತಾರೆ. ಸುತ್ತಮುತ್ತ ನೋಡಿ, ಆಲ್ಮೋಸ್ಟ್ ನಿಮಗೆ ಅಬ್ಸರ್ವ್ ಮಾಡಿ ಎಷ್ಟು ಬೆಟ್ಟಗಳಿದೆ ಅಂತ. ಒಂದೊಂದು ಬೆಟ್ಟಕ್ಕೂ ಒಂದೊಂದು ಹೆಸರಿದೆ ಇಲ್ಲಿ. ಆ ಬೆಟ್ಟ ಎಲ್ಲ ಸುಮ್ಮನೆ ಇಲ್ಲ, ಆ ಬೆಟ್ಟದ ಮೇಲ್ಗಡೆ ಕೆಲವೊಂದು ದೇವಸ್ಥಾನಗಳಿರುತ್ತೆ. ಒಂದೊಂದು ಬೆಟ್ಟಗಳಿಗೆ ರೋಡ್ ಇರಲ್ಲ, ಅಂದರೆ ರೋಡ್ ಇರಲ್ಲ, ಇದಕ್ಕೆ ಮಾತ್ರ ರೋಡ್ ಇದೆ. ಒಂದೊಂದಕ್ಕೆ ಕಾಲ್ದಾರಿ ಇರುತ್ತೆ, ನೀವು ಮೆಟ್ಲು ಮುಖಾಂತರ ಹೋಗಬೇಕು, ಆ ಥರ ಇರುತ್ತೆ. ಮತ್ತು ಇಲ್ಲಿ ರೆಸ್ಟ್ ರೂಮ್ ಒಂದು ಫೆಸಿಲಿಟೀಸ್ ಇಲ್ಲ. ರೆಸ್ಟ್ ರೂಮ್ ಒಂದು ಮಾಡಿಬಿಟ್ರೆ ಚೆನ್ನಾಗಿರುತ್ತೆ ಸ್ಪಾಟು. ರೆಸ್ಟ್ ರೂಮ್ ಮತ್ತು ಅಲ್ಲಿ ಅಲ್ಲಿ ಡಸ್ಟ್ಬಿನ್ಸ್, ಡಸ್ಟ್ಬಿನ್ಸನ್ನು ಇಟ್ಟಿಲ್ಲ, ತುಂಬ ಗಲೀಜು ಮಾಡಿಬಿಟ್ಟಿದ್ರು ಆಗಲೇ ಹೇಳಿದಾಗೆ. ಸೊ ಹೇಗಿದೆ ನೋಡಿ ಜಾಗ, ಕಂಪ್ಲೀಟ್ ವ್ಯೂ ಆಸಮ್, ಸುತ್ತ ಫುಲ್ ಗ್ರೀನರಿ. ನಾವೆಲ್ಲ ಒಂದು ಆಲ್ಮೋಸ್ಟ್ ವೆಸ್ಟರ್ನ್ ಘಾಟ್ ಸೈಡಲ್ಲಿ ಇದ್ದೀವಿ ಅಂತ ಫೀಲ್ ಆಗುತ್ತೆ ಇಲ್ಲಿ ನೋಡ್ತಾ ಇದ್ದಾರೆ ಇದನ್ನು. ಸೊ ಇಲ್ಲಿವರೆಗೂ ಏನು ನೋಡಿದ್ರಿ, ಇದು ಸಿದ್ದೇಶ್ವರ ಬೆಟ್ಟ, ಕನಕಪುರ ಡಿಸ್ಟಿಕ್ ಸೇರುತ್ತೆ. ಮೈಸೂರಿಂದ ಇಲ್ಲಿಗೆ ಆಲ್ಮೋಸ್ಟ್ ಒಂದು ಒನ್ not five kilometres ಆಗುತ್ತೆ. ನೀವು ಮಳವಳ್ಳಿ ಮುಖಾಂತರನೂ ಬರ್ಬೋದು, ನೀವು ಬ್ಯಾಂಗ್ಳೂರು, ಮಂಡ್ಯ, ಮದ್ದೂರು, Channapatna ದಾಟ್ಕೊಂಡು ಬರ್ಬೋದು. ಸೊ ಪ್ಲೇಸ್ ತುಂಬ ಚೆನ್ನಾಗಿದೆ, ವಿಸಿಟ್ ಮಾಡಿ ಒಂದ್ಸಲ ಒಂಥರ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಸಪೋರ್ಟ್ ಮಾಡಿಬಿಡಿ. So see you on another vlog. Until then, take care, bye bye.